ನಮಸ್ಕಾರ. ಇಲ್ಲಿ ಬಂದಿರೋಂಥ ಮಾಧ್ಯಮದವ್ರಿಗೆ ಫಸ್ಟು ಒಳ್ಳೇದಾಗಲಿ ಅಂತ ಕೇಳ್ತೀನಿ. ನಾನು ನಿಮ್ಮನೆ ಹುಡುಗ ಸುನಾಮಿ ಕಿಟ್ಟಿ. ಓಡ್ಕೊಂಡು ಬಂದರೆ ಸುಂಡ್ರುಗಳು ಯಾರ್ಕೊಂಬಂದ್ರೆ ಮಾಯಾವಿ ಅವಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆ, ಮಾಂತೇಶ್ ಸರ್ ಆಗಿರ್ಬೋದು, ಶಂಕರ್ ಅವರು ಆಗಿರ್ಬೋದು, ನಮ್ಮ ಆತ್ಮೀಯ ಗೆಳೆಯ ರಘು ಆಗಿರ್ಬೋದು. ಟ್ರೈಲರು ಸಾಂಗು ತುಂಬ ಇಷ್ಟ ಆಗಿದೆ ಅನ್ಸುತ್ತೀನಿ ಎಲ್ರಿಗೂ. ಯಾಕೆಂದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಕಲಾವಿದರು ಆಗಬೇಕು, ದೊಡ್ಡ ಲೆವೆಲ್ಗೆ ಬೆಳೆಸ್ಬೇಕಂದ್ರೆ ಮಾಧ್ಯಮದವರೇ ಇಂದನೇ ಎಲ್ರಿಗೂ ಇಡೀ ಕರ್ನಾಟಕಕ್ಕೆ ಪ್ರಚಾರ ಆಗೋದು. ನಾನು ಕೇಳೋದಿಷ್ಟೇ, ದೊಡ್ಡ ದೊಡ್ಡವ್ರು ಹೇಳ್ತಾರೆ ಆ, ಪ- ಬೆಳೆಸ್ತೀನಿ ಬೆಳಿತೀನಿ, ಬಡವ್ರ ಮಕ್ಕಳು ಬೆಳೀತಿದೆ ಬೆಳೀತಾರೆ ಅಂತ. ಅದೆಲ್ಲ ಬೆಳೆಸೋದೆಲ್ಲ ಬೆಳೆಸ್ಬೇಕು, ಹೇಳ್ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಜನ ಕೈ ಬೀಸಿ ಕರಿತಿದ್ದಾರೆ. ಸರಸ್ವತಿ ಯಾವಾಗಲೂ ಒಲಿತಿ ಆ, ಕನ್ನಡ ಇಂಡಸ್ಟ್ರಿಲಿ ಬೆಳೆಸ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಕಷ್ಟಪಟ್ಟು ಇಷ್ಟಪಟ್ಟು ಆ, ನಮ್ಮ ಪ್ರೊಡ್ಯೂಸರು ಒಂದೊಂದು ಸಿನಿಮಾ ಮಾಡಬೇಕು ಅಂತ ಆ, ಹಿಂದೆ ಮುಂದೆ ನೋಡಿದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಹಾಕೊಂಡು ಆ, ರಘುನ ಒಂದೊಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಅವ್ರ ಟೀಮು ಇದೇ ಥರ ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕನ್ನೋದೇ ನಮ್ಮ ಆಸೆ ಇರೋದು. ಮಾಯಾವಿ ನನ್ನ ಕೋರಕ್ಕೆ ಬಂದಾಗ ನಮ್ಮ ಹೇಳಿದ್ರು ರಘು ಅವರು, ಚೆನ್ನಾಗಿ ಮಾಡಿದ್ದೀವಿ ಬ್ರದರ್, ಹಂಗೆ ಹಂಗೆ ಅಂತ. ಈಗ ಟ್ರೈಲರು ಮತ್ತೆ ಸಾಂಗ್ ನೋಡಿದ್ಮೇಲೆ ತುಂಬಾ ಖುಷಿ ಆಗುತ್ತೆ. ಹೊಸ ಹೊಸ ಪ್ರತಿಭೆಗಳು ಇನ್ನೂ, ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ ಎಲ್ಲ. ಪ್ರತಿಯೊಬ್ಬರು ಲೈಫಲ್ಲೂ ದೊಡ್ಡ ಹೀರೋ ಆಗ್ಬೇಕಂದ್ರೆ ಫಸ್ಟ್ ಸಿನಿಮಾ ಇಂದನೇ ನೆಕ್ಸ್ಟ್ ಸಿನಿಮಾಗೆ ದೊಡ್ಡ ಹೀರೋ ಆಗಕ್ಕಾಗೋದು. ಅದರಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಆ ಹೊಸ ಟೀಮ್ ಕಟ್ಕೊಂಡು ಆ, ಅಣ್ಣ ತುಂಬಾ ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟನ ಸುಖನ ಗೊತ್ತಿಲ್ಲ, ದುಡ್ಡು ಬರುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮೂರ್ ಹುಡುಗ ನಮ್ಮ ಮಾಂತೇಶ್ವರು ತುಂಬಾ ಇಷ್ಟಪಟ್ಟು, ಮತ್ತೆ ಶಂಕರ್ ಸರ್ ಒಳ್ಳೆ ಒಂದು ಮೇಕಿಂಗು, ಮತ್ತೆ ಒಂದು ಫೈಟ್ ಆಗಿರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಒಂದು ಹಾರರ್ ಥ್ರಿಲ್ಲರ್ ಆಗಿರ್ಬೋದು, ಮತ್ತೆ ಎಲ್ಲ ಒಂದು ಕ್ಯೂರಿಯಾಸಿಟಿ ಇರೋಂಥ ಒಂದು ಕಾನ್ಸೆಪ್ಟ್ನ ಮಾಡ್ಕೊಂಡು ರಘುರ್ಗೆ ಅವ್ರಿಗೆ ಹೇಳ್ದಂಗೆ ಸೈಡ್ ಆಕ್ಟ್ ಮಾಡ್ತಿದ್ರು, ಹೀರೋ ಆಗಿ ಮಾಡಿ ಅಂತೇಳಿ ಆ ಒಂದು ಹೀರೋ ಮಾಡಿದ್ದಾರೆ. ಆ, ತುಂಬಾ ಖುಷಿ ಸರ್, ನಮ್ಮ ಆತ್ಮ ಗೆಳೆಯನ್ಗೆ ಒಂದು ಹೀರೋ ಆಗಿ ಚಾನ್ಸ್ ಮಾಡಿಸಿರೋದಕ್ಕೆ. ನಿಮ್ಗೆ ಒಳ್ಳೇದಾಗ್ಲಿ. ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ನಮ್ಮ ಕಲಾವಿದ್ರಿಗೂ ಮತ್ತು ಪ್ರೊಡ್ಯೂಸರ್ಗೂ, ನಮ್ಮ ಸ್ವ ಜನಾರ್ದನ್ ಸರ್ಗೂ, ಮತ್ತು ನಮ್ಮ ಗಣೇಶ್ ಅಣ್ಣ ನಮ್ಮ ಕೋರ ಸಿನಿಮಾದಲ್ಲಿ ಅದ್ಭುತವಾಗಿ ಆಕ್ಟ್ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗ್ಲಿ. ಫೈಟ್ ಮಾಸ್ಟರ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದಾರೆ ರಘುರ್ಗ, ನಿಮಗೂ ಒಳ್ಳೇದಾಗ್ಲಿ. ಮತ್ತು ಇಲ್ಲಿರೋಂಥ ನಮ್ಮ ಬ್ರದರ್ಗೂ ಒಳ್ಳೇದಾಗಬೇಕು. ನಾನು ಹೇಳೋದಿಷ್ಟೇ, ಯಾರು ಹೊಸ ಹೊಸ ಪ್ರತಿಭೆಗಳು ಬರ್ತಾರೆ, ನಾನು ಅಷ್ಟೇ ಎಲ್ಲೋ ಇದ್ಕೊಂಡು ತರಕಾರಿ ಮಾರ್ಕೊಂಡು ಕಷ್ಟಪಟ್ಟು ರಿಯಾಲಿಟಿ ಶೋ ಮಾಡ್ಕೊಂಡು ಒಂದು ಕೋರ್ ಅಂತ ಒಂದು ಸಿನಿಮಾ ಮಾಡೋದು ಕನ್ನಡ ಇಂಡಸ್ಟ್ರಿಲಿ ತಮಾಷೆ ಇಲ್ಲ. ಯಾರು ಕರ್ನಾಟಕ ಜ ಕರ್ನಾಟಕದ ಜನ ಒಬ್ಬ ವ್ಯಕ್ತಿಯಾಗಿ ಒಬ್ಬ ಕಲಾವಿದನ ಅಕ್ಸೆಪ್ಟ್ ಮಾಡೋದು ತುಂಬ ಕಷ್ಟ. ಅದಕ್ಕೇನ ಪ್ರತಿ ಶ್ರಮ ಪಡಬೇಕು, ಆಕ್ಟಿಂಗ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಎವ್ರಿ ಡೇ ನಾವೇನು ಗುರಿ ಅನ್ಕೊಂಡಿರ್ತೀವಿ, ಗುರಿ ದಾಟ್ಬೇಕನ್ನೋ ಒಂದು ಗುರಿ ಇರಬೇಕು, ಅದು ದೊಡ್ಡವ್ರು ಹೇಳ್ತಾರೆ. ಆದರೆ ನಾವು ಪ್ರಯತ್ನ ಪಟ್ಟರೆ ಏನಾದ್ರು ಒಂದು ಸಾಧನೆ ಮಾಡೋಕ್ಕಾಗೋದು. ನನ್ನ ಲೈಫಲ್ಲೂ ಅಷ್ಟೇ ತುಂಬ ಸಾಧನೆಗಳು ಮಾಡ್ಕೊಂಡು ಇವತ್ತು ಈ ಲೆವೆಲ್ಗೆ ಒಂದು ಕೋರಂತ ಒಂದು ಸಿನಿಮಾ ಮಾಡಿದ್ದೆ, ಕರ್ನಾಟಕ ಜನ ಕೈ ಹಿಡಿದು ನಡೆಸಿದ್ದೀರ. ಅದೇ ಥರ ನಮ್ಮ ಮಾಯಾವಿ ಸಿನಿಮಾನ ದಯವಿಟ್ಟು ಗೆಲ್ಲಿಸಿ, ಹಾರೈಸಿ, ಆಶೀರ್ವಾದ ಮಾಡಿ. ಹೊಸ ಹೊಸ ಪ್ರತಿಭೆಗಳು ಬೆಳಿಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳು ಕೂತ್ಕೊಂಡು ವರ್ಷಕ್ಕೆ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯಲ್ಲ. ಹೊಸ ಹೊಸ ಪ್ರತಿಭೆಗಳು ಹುಟ್ಟರೆ ಕನ್ನಡ ಇಂಡಸ್ಟ್ರಿ ಬೆಳೆಯೋಕ್ಕಾಗೋದು. ಈ ಕನ್ನಡ ಇಂಡಸ್ಟ್ರಿಲಿ ತುಂಬ ಜನ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ, ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು. ಅವ್ರ ಸ್ಫೂರ್ತಿ ತಗೊಂಡು ನಾವುಗಳು ಬೆಳ್ತಾ ಇದೀವಿ ಅಂದ್ರೆ ಅವ್ರು ನಮಗೂ ಒಂದು ಬ್ಲೆಸ್ಸಿಂಗ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೇ ರೀತಿ I to percent ಎಲ್ಲ ತುಂಬ ಸಖತ್ತಾಗಿದ್ದಾನೆ ಆ, ನಮ್ಮ ಮಾಯಾವಿ ಹೀರೋ. ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ನೆಕ್ಸ್ಟ್ ಬರೋಂಥ ಒಂದು ಒಳ್ಳೆ ಆಫರ್ಗಳು ಈ ಸಿನಿಮಾದಿಂದ ಒಳ್ಳೇದಾಗಲಿ. ಮಾಧ್ಯಮ ಮಿತ್ರವ್ರಿಗೆ ಹೇಳೋದಿಷ್ಟನೇ, ಈ ಸಿನಿಮಾ ಎಷ್ಟಾಗುತ್ತೆ ದಯವಿಟ್ಟು ಅಷ್ಟು ರೀಚ್ ಮಾಡಿಸಿ. ವಾಟ್ಸಪ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಕಡೆ. ಯಾಕೆ ಹೊಸ ಹೊಸ ಪ್ರತಿಭೆಗಳು ಬೆಳೆದ್ರೆ ನಮಗೂ ನಾವು ಏನೋ ಒಂದು ಬಂದಿದ್ಕೊಂದು ಸಾರ್ಥಕ ಆಗೋದು. ಇಡೀ ಟೀಮ್, ಹೋಲ್ ಟೀಮ್ಗೆ ಒಳ್ಳೇದಾಗ್ಬೇಕು ಅನ್ನೋದೇ ನನ್ನ ಇಷ್ಟ. ಆ,